ನಮಸ್ಕಾರ. ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ ಅಧ್ಯಕ್ಷರು ಕಾರಸವಾಡಿ ಮಹಾದೇವ್ ಅಂತ. ಜಿಲ್ಲಾ ಮಟ್ಟದ ಸಾವಯವ ಸಂತೆ ಮತ್ತು ಸಿರಿಧಾನ್ಯ ಮೇಳವನ್ನು ಕೃಷಿ ಇಲಾಖೆ ಮಂಡ್ಯ ಇವರು ಆಯೋಜನೆ ಮಾಡಿದ್ದಾರೆ. ಈ ಒಂದು ಮೇಳದಲ್ಲಿ ನಾವು ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ ವತಿಯಿಂದ ಒಂದು ಮಳಿಗೆಯನ್ನು ಜನರಲ್ಲಿ ಸಾವಯವ ಬೆಲ್ಲದ ಬಗ್ಗೆ ಏನು ನಮ್ಮ ಹಿರಿಯರು ಒಂದು 60-70 ವರ್ಷಗಳ ಹಿಂದೆ ಯಾವುದೇ ರಾಸಾಯನಿಕವನ್ನು ಬಳಸದೆ ಬೆಲ್ಲವನ್ನು ತಯಾರು ಮಾಡಿ ಆರೋಗ್ಯದಿಂದ ಜನ ಸಮುದಾಯ ಇರುವಂಗೆ ಮಾಡ್ತಾಯಿದ್ರು. ಆ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ರಾಸಾಯನಿಕ ಮುಕ್ತ ಬೆಲ್ಲ ಮತ್ತು ಸಾವಯವ ಬೆಲ್ಲವನ್ನು ತಯಾರು ಮಾಡೋ ರೀತಿಗೆ ರೈತರಿಗೆ ತರಬೇತಿ ಮಾರ್ಗದರ್ಶನವನ್ನು ಕೊಟ್ಟು ಆನಂತರ ಅದನ್ನು ಮಂಡ್ಯ ಬೆಲ್ಲ ಅನ್ನೋ ಬ್ರ್ಯಾಂಡ್ ಅಡಿನಲ್ಲಿ ಅದನ್ನು ಮಾರುಕಟ್ಟೆಯನ್ನು ಕೂಡ ಈಗ ವಿಸ್ತಾರ ಮಾಡ್ತಾಯಿದ್ದೇವೆ. ಪ್ರತಿ ತಿಂಗಳು 5ರಿಂದ 6 ಟನ್ ಬೆಲ್ಲ ಮಾರಾಟ ಆಗ್ತಾಯಿದೆ. ಈ ಒಂದು ಸಾವಯವ ಬೆಲ್ಲವನ್ನು ತಿನ್ನೋದ್ರಿಂದ ಮನುಷ್ಯನಿಗಿರ್ತಕ್ಕಂಥ ಎಲ್ಲ ರೀತಿಯ ಕಾಯಿಲೆಗಳನ್ನು ದೂರ ಮಾಡ್ಕೊಳ್ಬೋದು ಮತ್ತು ಆರೋಗ್ಯಕರವಾದಂಥ ಜೀವನವನ್ನು ಮಾಡಬಹುದು. ಮತ್ತು ಬೆಳೆಯುವಂಥ ರೈತರಿಗೂ ಕೂಡ ಒಳ್ಳೆಯ ಬೆಲೆ ಮತ್ತು ಬೇಡಿಕೆ ಕೂಡ ಎರಡೂ ಸಿಗ್ತಾಯಿದೆ. ಅದಕ್ಕಾಗಿ ಎಲ್ಲ ಸಾರ್ವಜನಿಕರಲ್ಲಿ ಮನವಿ, ಒಂದು ಆರೋಗ್ಯಯುಕ್ತ ಜೀವನವನ್ನು ಮಾಡೋದಕ್ಕೆ ದಯಮಾಡಿ ಸಕ್ಕರೆ, ಮೈದಾ, ಅಕ್ಕಿಯನ್ನು ಬಳಸೋ ಬದಲು ಸಾವಯವ ಬೆಲ್ಲಗಳನ್ನು ಬಳಸಿ ಅಂತೇಳಿ ನಾನು ನಿಮ್ಮ ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ. ಈ ಒಂದು ನಮ್ಮ ಈ ಮಳಿಗೆಯನ್ನು ಪ್ರಾರಂಭ ಮಾಡಿ ಇಲ್ಲಿ ನಡೆಸ್ತಾ ಇರೋದಕ್ಕೆ ನಮ್ಮ ಜೊತೆಯಲ್ಲಿ ಈಗ ನಮ್ಮ ಎಚ್ ಕೃಷ್ಣ ಅಳವಾಡಿ ಇವರು ನಮ್ಮ ನಿರ್ದೇಶಕರು, ಆಡಳಿತ ಮಂಡಳಿ ಸದಸ್ಯರು, ಜೀಗುಂಡಿಪಟ್ಟಣದ ಕೃಷ್ಣಪ್ಪ ಅವರು, ಧನಂಜಯ ಅವರು ಪಣಕ್ನಳ್ಳಿ, ಅದೇ ರೀತಿ ಚಂದ್ರಶೇಖರ್ ಅವರು ನಮ್ಮ ಸದಸ್ಯರು, ಸುಷ್ಮಾ ನಮ್ಮ ಅಕೌಂಟೆಂಟ್, ಎಲ್ಲರೂ ಇದ್ದೀವಿ. ಒಟ್ಟಾರೆ ನಾನು ಜನಸಮುದಾಯ ಕೇಳೋದಿಷ್ಟೇ, ಆರೋಗ್ಯಕರವಾದಂಥ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಈ ಸಕ್ಕರೆ ಅನ್ನೋದನ್ನು ತ್ಯಜಿಸಿ ಸಾವಯವ ಬೆಲ್ಲವನ್ನು ಉಪಯೋಗ ಮಾಡೋ ಮೂಲಕ, ಭೂಮಿ ತಾಯಿಗೂ ಕೂಡ ವಿಷ ಹಾಕ್ದೇ ವ್ಯವಸಾಯ ಮಾಡೋ ಮೂಲಕ ಆರೋಗ್ಯವಂತ ಸಮಾಜನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ಪಣ ತೊಡೋಣ. ಎಲ್ರಿಗೂ ನಮಸ್ಕಾರ.